ನಮ್ಮ ನಗರವನ್ನು, ನಮ್ಮ ದೇಶವನ್ನು ಸ್ವಚ್ಛವಾಗಿರ್ತಕ್ಕಂತಹ ಪೌರಕಾರ್ಮಿಕರನ್ನು ಗುರುತಿಸ್ತಕ್ಕಂಥದ್ದು, ಅವರಿಗೆ ಗೌರವ ಕೊಡ್ತಕ್ಕಂತಹ ಒಂದು ವಿಶಿಷ್ಟ ಸಂಪ್ರದಾಯವನ್ನು ಶುರು ಮಾಡಿರ್ತಕ್ಕಂತಹ ಸ್ವಾಮಿಯಂತಹ ಸಜ್ಜನರಿಗೆ ಇಡೀ ಸಮಾಜ ಚಿರಋಣಿ. ನೋಡಿ.
ಅಷ್ಟು ಲಕ್ಷ ಜನ, ಅಷ್ಟು ತುಂಬ ಕಸ ತುಂಬಿರೋ ತಿಪಟೂರನ್ನ ಒಂದೇ ಒಂದು ಪೇಪರ್ ಪೀಸ್ ಸಿಗದೆ ಇರೋ ಥರ ಪೌರಕಾರ್ಮಿಕರು ಬೆಳಿಗ್ಗೆ ಎದ್ದು ಶ್ರಮವಹಿಸಿ ಬೆಳಗಿನ ಜಾವನೇ ಬಂದು ನಮ್ಮನ್ನೆಲ್ಲರನ್ನೂ ಸಂಭ್ರಮದಿಂದ ತೊಡಗ್ಸೋಕೆ ಬಿಟ್ಟು ಅವರು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ.
ಮನೆಗೆ ಕಸ ತೇಯೋನಿಂದ ಹಿಡಿದು ಮನೆಯ ಕಸ ಒಡಿಸೋನಿಂದಲೂ ಸಮಾಜದಲ್ಲಿ ಶ್ರೇಷ್ಠರೇ. ಹಾಗಾಗಿ ನಮ್ಮ ಎಲ್ಲ ಮಹಾಪುರುಷರನ್ನ ನೋಡಿದ್ರೆ ನಮ್ಮ ಋಷಿಗಳು ಹೇಳಿದ್ದಾರೆ, ಅವನ ಕರ್ಮದಿಂದ ಶ್ರೇಷ್ಠ ಆಗ್ತಾನೆ ಹೊರತು ಅವನ ಹುಟ್ಟಿನಿಂದಲ್ಲ ಅಂತ. ಹಾಗಾಗಿ ದಯಮಾಡಿ ಯಾರು ಕೂಡ ವರ್ಗಭೇದವನ್ನು ಎಣಿಸದೆ ಸಮಾಜಮುಖಿಯ ಕೆಲಸ ಮಾಡಿ ಅಂತ ಹೇಳ್ತಾ ಮಾಡೋದು ಬೇರೆ. ಎಲ್ಲರೂ ಕೂಡ ತಹಶೀಲ್ದಾರ್ ಆದರೂ ಅವನು ಬೇಕಾದಷ್ಟು ಕೆಲಸ ಮಾಡಿದ ಅಂತ ಅವನು ಶ್ರೇಷ್ಠ ಆಗಲ್ಲ. ಆಕ್ಚುಲಿ ವಯಸ್ಸಾಗಿರುತ್ತೆ, ಅವ್ರದ್ದೇನೋ ದೌರ್ಬಲ್ಯ ಇದೆ. ಅದಕ್ಕೆ ನನ್ನ ನನ್ನ ವಿಷನ್ ಇದೆ ಏನಂದ್ರೆ, ಪ್ರತಿ ನೂರು ಮೀಟ್ರಿಗೆ ಅಥವಾ ಇನ್ನೂರು ಸುಲಭವಾಗಿ ಹೋಗ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ, ಅಲ್ಲಿ ನೀರಿನ ವ್ಯವಸ್ಥೆನ ಮುನ್ಸಿಪಲ್ನವ್ರು ಸರಿಯಾಗಿ ನೋಡಿಕೊಂಡ್ರೆ ಅವರಿಗೆ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಪ್ರತಿ ನೂರು ಇನ್ನೂರು ಮೀಟರ್. ಇನ್ನೊಂದು, ಈ ಕೋಳಿ ಕಸ ಮಾಡ್ತಕ್ಕಂಥವ್ರು ನಗರದಲ್ಲಿ ಮಾಡ್ತಕ್ಕಂಥವ್ರಿಗೆ ಸುಮ್ಮನೆ ಗಮನಿಸಿದೆ.
ಒಂದು ಸದ್ಭಾವನೆಯಿಂದ ಯಾರು ಕೆಲಸ ಮಾಡ್ತಾರೋ ಅವರೇ ಬ್ರಾಹ್ಮಣರು. ಬ್ರಾಹ್ಮಣರಾಗಿ ಹುಟ್ಟಿದ್ರೆ ಬ್ರಾಹ್ಮಣರಾಗಲ್ಲ, ಶೂದ್ರ ಹುಟ್ಟಿದ್ರೆ ಶೂದ್ರ.
ಎಜುಕೇಶನ್ಗೆ ಒತ್ತನ್ನು ಕೊಟ್ಟು ಸಮಾಜದಲ್ಲಿ ತಾವೂ ಸಹ ಒಂದು ಸಮಾಜದ ಮೇಲ್ಮಟ್ಟದ ವ್ಯಕ್ತಿಗಳಾಗಿ ನಿಮ್ಮ ಮಕ್ಕಳು ಆಗಬೇಕು ಅಂತ ಹೇಳಿ ಆ ಭಗವಂತನ ಪ್ರಾರ್ಥನೆ.
ಒಂದು ಸಣ್ಣ ಪ್ಲಾಸ್ಟಿಕ್ ಚೂರು ಪ್ಲಾಸ್ಟಿಕ್ ಚೂರು ಬಿದ್ದರೂ ಕೂಡ ಆನೆಗಳಾಗ್ತಾರೆ. ಅವರಿಗೆ ಯಾರೂ ಪ್ರೇರಣೆ ಕೊಟ್ಟಿಲ್ಲ, ಸ್ವಪ್ರೇರಣೆಯಿಂದ ಮಾಡ್ತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿ ಬರಬೇಕಾಗಿತ್ತು, ಅವ್ರನ್ನು ಕೂಡ ನಾವು ಜ್ಞಾಪಿಸ್ಕೊತಾ ಇದ್ದೀವಿ. ಪೌರ ಕಾರ್ಮಿಕರ ಪರವಾಗಿ ಮಲ್ಲೇಶ್ ಅವರು ಎರಡು ನಿಮಿಷ ಮಾತಾಡ್ತಾರೆ.
ಊರು ಸಹ ಸ್ವಚ್ಛವಾಗಿರುತ್ತೆ. ಅದೇ ರೀತಿ ನಮ್ಮ ನಗರದ ನಾಗರಿಕರು ಏನಿದ್ದಾರೆ, ಜನ ಜನಗಳು ನಮ್ಮೂರಲ್ಲಿ ಏನಾದ್ರೆ ಸಾಮಾನ್ಯವಾಗಿ ಎಲ್ಲೋ ಪ್ರಜೆಗಳು ಕಮ್ಮಿ ಇರೋದು. ಪ್ರಜೆಗಳು ಅಂದ್ರೆ ಏನಪ್ಪಾ ಅಂದ್ರೆ.
ಸಿದ್ಧ ಮಾಡಿದ್ದಾರೆ ಊಟವನ್ನು, ಭೋಜನವನ್ನ. ಇವರಿಬ್ಬರು ಕೂಡ ರಾತ್ರಿ ಒಂದು ಗಂಟೆ ತನಕ ಕೆಲಸ ಮಾಡಿ ಯಾವುದೇ ಕಾರಣಕ್ಕೂ ಅಷ್ಟು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ವಿಶೇಷವಾದ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ವಂದನೆಗಳನ್ನ ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ದಯಮಾಡಿ ಪೌರ ಕಾರ್ಮಿಕರೆಲ್ಲರೂ ಕೂಡ ಒಂದು ನಿಮಿಷ ಒಂದು ಸಾಲಾಗಿ.
ನಮ್ಮ ನಗರವನ್ನು, ನಮ್ಮ ದೇಶವನ್ನು ಸ್ವಚ್ಛವಾಗಿರ್ತಕ್ಕಂತಹ ಪೌರಕಾರ್ಮಿಕರನ್ನು ಗುರುತಿಸ್ತಕ್ಕಂಥದ್ದು, ಅವರಿಗೆ ಗೌರವ ಕೊಡ್ತಕ್ಕಂತಹ ಒಂದು ವಿಶಿಷ್ಟ ಸಂಪ್ರದಾಯವನ್ನು ಶುರು ಮಾಡಿರ್ತಕ್ಕಂತಹ ಸ್ವಾಮಿಯಂತಹ ಸಜ್ಜನರಿಗೆ ಇಡೀ ಸಮಾಜ ಚಿರಋಣಿ. ನೋಡಿ, ಅವರಾಗಲೇ ಮಾತಾಡ್ತಾ ಹೇಳ್ತಾ ಇದ್ರು, ತಿಪಟೂರ ಗಣಪತಿ ಕಾರ್ಯಕ್ರಮಕ್ಕೆ ಏನು ಲಕ್ಷಾಂತರ ಮಂದಿ ಬಂದರು, ಅಷ್ಟು ದೊಡ್ಡ ಮಟ್ಟದ ಕಸಗಳ ಸಂಗ್ರಹಣೆ ಆಗಿರ್ತದೆ. ಬೆಳಗಿನ ಜಾವ ಮೂರು ಗಂಟೆವರೆಗೂ ಕಾರ್ಯಕ್ರಮ ನಡೆದಿರುತ್ತೆ, ಪೌರ ಕಾರ್ಮಿಕರು ಅದರಲ್ಲಿ ಭಾಗವಹಿಸಿರ್ತಾರೆ. ಆದರೆ ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆ ಇಡೀ ತಿಪಟೂರು ನಗರ ಸ್ವಚ್ಛವಾಗಿರುತ್ತೆ. ಕೇವಲ ಅದೊಂದು ದಿವಸ ಅಲ್ಲ, ವರ್ಷದ ಮುನ್ನೂರ ಅರವತ್ತೈದು ದಿವಸಗಳು ಕೂಡ ತಿಪಟೂರು ನಗರ ಇಷ್ಟೊಂದು ಸ್ವಚ್ಛವಾಗಿ ಒಂದು ಸುಭಿಕ್ಷವಾಗಿ ಕಾಣುತ್ತೆ ಅಂತ ಹೇಳಿದ್ರೆ ಆ ಪೌರ ಕಾರ್ಮಿಕರು ಅಷ್ಟೊಂದು ಶ್ರಮಪಟ್ಟು, ಅದು ಕೇವಲ ಸಂಬಳಕ್ಕೆ ಅಂತಲ್ಲ, ಅವರು ನಿಜವಾಗ್ಲೂ ತಮ್ಮ ಏನು ಮನಸ್ಸನ್ನು ಅರ್ಪಣೆ ಮಾಡಿ ಇವತ್ತು ಸೇವೆ ಮಾಡ್ತಿರ್ತಕ್ಕಂಥದ್ದು, ಅದನ್ನು ಗುರುತಿಸಬೇಕಾಗಿರ್ತಕ್ಕಂಥದ್ದು ಸಮಾಜದ ಕರ್ತವ್ಯ. ಆ ಸ್ವಾಮಿಯವರಿಗೆ ನಾನು ಯಾಕೆ ಮತ್ತೊಮ್ಮೆ ಚಿರಋಣಿ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಆ ಪೌರ ಕಾರ್ಮಿಕರ ಈ ಒಂದು ಸಾಧನೆಯನ್ನು, ಈ ಒಂದು ಏನು ಸೇವೆಯನ್ನು ಗುರುತಿಸಿ ಅವರಿಗೆ ಸನ್ಮಾನಿಸಿ ಅವರಿಗೆ ಪೂಜಿಸಿ ಇವತ್ತು ಅವರಿಗೆ ಗೌರವವನ್ನು ಕೊಡ್ತಾ ಇರ್ತಕ್ಕಂಥದ್ದು ಇದು ಈ ಕೇವಲ ಬರೀ ತಿಪಟೂರು ಸಮಾಜಕ್ಕಷ್ಟೇ ಅಲ್ಲ, ಇಡೀ ದೇಶದ ಎಲ್ಲ ಸಮಾಜಕ್ಕೂ ಕೂಡ ನಮ್ಮ ಸ್ವಾಮಿಯವರು ಮಾದರಿಯಾಗಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳು.
ಧನ್ಯವಾದ. ಎಲ್ರಿಗೂ ನಮಸ್ತೆ. ಪೌರ ಕಾರ್ಮಿಕರ ಅಭಿನಂದನಾ ಕಾರ್ಯಕ್ರಮ ಅಂತ ಆಯೋಜನೆ ಮಾಡಿದ್ದು ಯಾವ ಕಾರಣಕ್ಕೆ ಅಂದರೆ, ನಮ್ಮ ತಿಪಟೂರಲ್ಲಿ ಸತ್ಯಗಣಪತಿ ಉತ್ಸವ ಅಂತ ಆಗುತ್ತೆ. ಅದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಸುಮಾರು ಲಕ್ಷಾಂತರ ಜನ ಸೇರ್ತಾರೆ ಆ ಕಾರ್ಯಕ್ರಮಕ್ಕೆ. ಶನಿವಾರ ಭಾನುವಾರ ಆಗೋ ಕಾರ್ಯಕ್ರಮ ಸೋಮವಾರ ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆ ಅಷ್ಟು ಲಕ್ಷ ಜನ, ಅಷ್ಟು ತುಂಬ ಕಸ ತುಂಬಿರೋ ತಿಪಟೂರನ್ನ ಒಂದೇ ಒಂದು ಪೇಪರ್ ಪೀಸ್ ಸಿಗದೇ ಇರೋ ಥರ ಪೌರ ಕಾರ್ಮಿಕರು ಬೆಳಿಗ್ಗೆ ಎದ್ದು ಶ್ರಮ ವಹಿಸಿ ಬೆಳಗಿನ ಜಾವನೇ ಬಂದು ನಮ್ಮನ್ನೆಲ್ಲರನ್ನೂ ಸಂಭ್ರಮದಿಂದ ತೊಡಗಿಸೋಕೆ ಬಿಟ್ಟು ಅವರು ಕಷ್ಟಪಟ್ಟು ಕೆಲಸ ಮಾಡ್ತಾಯಿರ್ತಾರೆ. ಅದನ್ನು ಗಮನಿಸಿ ಸಮಾಜದ ಮುಂದೆ ತಗೊಂಡೋಗೋ ಪ್ರಯತ್ನ ಮಾಡಿದಾಗ ಸಮಾಜ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳ್ಬಿಟ್ಟು ಕೈ ಜೋಡಿಸಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬ ಜನ ಒಂದು ಫೋನ್ ಕಾಲ್ ಮಾಡಿದ ತಕ್ಷಣ ಆಯಿತು, ನಾನು ನಿಂಗೆ ಏನು ವ್ಯವಸ್ಥೆ ಬೇಕು ಮಾಡಿಕೊಡ್ತೀನಿ, ಹಣ ರೂಪದಲ್ಲಿರ್ಬೋದು, ಬಂದು ಸೇವೆ ಮಾಡೋ ರೂಪದಲ್ಲಿರ್ಬೋದು, ಎಲ್ಲ ಮಾಡಿ ಪೌರ ಕಾರ್ಮಿಕರ ಅಭಿನಂದನಾ ಕಾರ್ಯಕ್ರಮವನ್ನು ನೆರವೇ ನೆರವೇರಿಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕರಿಸಿ ತೋರಿದಂಥ ಎಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು. ಹಾಗೆ ಎಲ್ಲ ಪೌರ ಕಾರ್ಮಿಕರ ಪಾದಗಳಿಗೆ ನನ್ನ ನಮಸ್ಕಾರಗಳು. ಜೈ ಶ್ರೀರಾಮ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.